ಓಂ ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಪರಮಪೂಜ್ಯ ಪ್ರಾತಸ್ಮರಣೀಯ ಪರಶಿವನ ದಿವ್ಯ ಅವತಾರಿ ಅನಂತ ಲೀಲಾಪುರುಷ ಕಲಿಯುಗದ ಕಾಮಧೇನು ಸಚ್ಚಿದಾನಂದ ಸಮರ್ಥ ಸದ್ಗುರು ಸಿದ್ಧಾರೂಢ ಅಪ್ಪಂಗಳವರ ದಿವ್ಯ ಶ್ರೀಪಾದಗಳಲ್ಲಿ ಅನಂತ ಕೋಟಿ ದೀರ್ಘದಂಡವತ್ತು ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಪರಮಪೂಜ್ಯರು ಪಾವನಮೂರ್ತಿಗಳು ನಿರಾಭಾರಿ ದೇಶಿಕೋತ್ತಮ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಪೂಜ್ಯಪಾದ ಶಿವಕುಮಾರೇಶ್ವರ ಅಪ್ಪಂಗಳವರ ದಿವ್ಯ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣ ಮಾಡಿ, ಪರಮಪೂಜ್ಯರು ಪಾವನಮೂರ್ತಿಗಳು ಅನಂತ ಲೀಲಾಮೂರ್ತಿಗಳಾಗಿರುವ ಪರಮ ಪವಿತ್ರವಾದ ಅಧ್ಯಾತ್ಮ ಮಾರ್ಗಕ್ಕೆ ಕರೆತಂದು ಮನದುಂಬಿ ಆಶೀರ್ವದಿಸಿ ಎನ್ನ ಜನ್ಮ ಉದ್ಧರಿಸಿದ ಸದ್ಗುರು ಸಚ್ಚಿದಾನಂದ ಅಪ್ಪಂಗಳವರ ದಿವ್ಯ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣ ಮಾಡಿ, ಅವರಿವರೆನ್ನದೇ ನಿಜವನ್ನರಿತು ನಿಜದಲ್ಲಿ ಬೆರೆತು ಲೋಕಪೂಜ್ಯರಾದ ಶರಣರು, ಸಂತರು, ಶಿವಯೋಗಿಗಳು, ಜಗತ್ತಿನ ಎಲ್ಲ ದಾರ್ಶನಿಕ ಮಹಾಪುರುಷರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಣ ಮಾಡಿ, ಪುಣ್ಯಾತ್ಮರೇ, ಪರಮ ಪವಿತ್ರವಾಗಿರುವ ಈ ನಮ್ಮ ಭಾರತ ದೇಶ ಇದು ಬರೀ ಭೂಮಿ ಅಲ್ಲ, ಇದು ಮಾತೆ ಅಷ್ಟೇ ಅಲ್ಲ, ಇದು ಪುಣ್ಯಭೂಮಿ. ಋಷಿಮುನಿಗಳಿಂದ, ಪರಮಾತ್ಮನ ಅವತಾರಗಳಿಂದ ಪುನೀತವಾಗಿರುವ ಈ ದೇಶ ಇದು ಗುರು ಗೌರವ ದೇಶ. ಹಾಗೆಂತಲೇ ಅನಾದಿ ಕಾಲದಿಂದಲೂ ಗುರುಗಳಿಗೆ ಕೃತಜ್ಞತೆಯನ್ನು, ಗುರುವಿನ ಉಪಕಾರ ಸ್ಮರಣೆಯನ್ನು, ಗುರುಗಳಿಗೆ ಆಭಾರ ಮನ್ನಣೆಯನ್ನು ಮಾಡುವ ಸಲುವಾಗಿ ಗುರು ಪೂರ್ಣಿಮೆ ಅನ್ನುವ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಗುರು ಪೂರ್ಣಿಮೆ ಅಧ್ಯಾತ್ಮ ಮಾರ್ಗದಲ್ಲಿ ತನ್ನದೇ ಆದ ವಿಶೇಷತೆಯನ್ನು ಹೊಂದಿರುವ ಗುರು ಮತ್ತು ಶಿಷ್ಯರ ಸಂಭ್ರಮದ ಹಬ್ಬ. ವ್ಯಾಸ ಭಗವಂತ ಅವತರಿಸಿದ ದಿನ. ಮೊದಲು ವೇದ ಒಂದೇ ಇತ್ತು. ಅದನ್ನು ನಾಲ್ಕು ಭಾಗದಲ್ಲಿ ವಿಂಗಡಿಸಿ ಅದನ್ನು ಅನುಕೂಲ ಮಾಡಿಕೊಟ್ಟ ಸಲುವಾಗಿ ವೇದವ್ಯಾಸರು ಅಂತವರಿಗೆ ಪ್ರಸಿದ್ಧವಾದ ಹೆಸರು. ನಮ್ಮ ದೇಶದ ಜ್ಞಾನದ ಮೂಲ ವೇದಗಳು. ವೇದವೇ ಜ್ಞಾನದ ಮೂಲವಾಗಿರುವುದರಿಂದ ವ್ಯಾಸ ಮಹರ್ಷಿಗಳು ವೇದವನ್ನು ವಿಭಾಗ ಮಾಡಿರುವುದರಿಂದ ವೇದವ್ಯಾಸವೆನ್ನುವ ಹೆಸರು ಬರುವುದರ ಜೊತೆಗೆ ಅವರಿಗೆ ಆಭಾರ ಮನ್ನಣೆ ಮಾಡುವ ಸಲುವಾಗಿ ವ್ಯಾಸಪೂರ್ಣಿಮೆ, ಗುರುಪೂರ್ಣಿಮೆ ಅಂತ ಬಹಳ ಪ್ರಸಿದ್ಧವಾಯಿತು ನಮ್ಮಲ್ಲಿ. ಅಧ್ಯಾತ್ಮ ಮಾರ್ಗದೊಳಗೆ ಗುರುವಿಂದಲ್ಲದೆ ಎಂತಪ್ಪ ಪುರುಷರಿಗೆ ಮೋಕ್ಷ ಸವನಿಸದು ಅಂತ ಅನುಭವ ಸಾರದಲ್ಲಿ ಶ್ರೀಪ ನಿಜಗುಣ ಶಿವಯೋಗಿಗಳು ಹೇಳಿರುವುದರಿಂದ ಗುರು ಕೃಪಾ ಇಲ್ಲದೇನೆ ಅಧ್ಯಾತ್ಮ ಮಾರ್ಗದೊಳಗೆ ನಮಗೇನು ಸಿಗಂಗಿಲ್ಲ. ಯಾಕ ಪರಮಾತ್ಮ ಮಾತು ಬನಗಳಿಂದ ತತ್ತ ಮೀರಿದ, ಸಾತಿಶಯದ ನಿರುಪಾಧಿಕ ನಿರ್ಮಲ, ನ ತತ್ರ ವಾಕಶ್ಯತಿ ನ ತತ್ರ ಮನೋಗಶ್ಯತಿ. ಪರಮಾತ್ಮ ಇಂದ್ರಿಯಾತೀತವಾಗಿರುವ ಸತ್ಯ ಆಗಿರುವುದರಿಂದ ಆ ಪರಮಾತ್ಮನ ಅರಿವು ಅನುಭವ ನಮಗಾಗಬೇಕು ಅಂದ್ರೆ ಸದ್ಗುರು ಕೃಪಾ ಇಲ್ಲದೇನೆ ಯಾರಿಗೂ ಪರಮಾತ್ಮನ ಅನುಭವ ಆಗ ಸಾಧ್ಯ ಇಲ್ಲ. ಅದಕ್ಕೆಂತಲೇ ಪುರಂದರದಾಸರು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಮನದುಂಬಿ ಗುರುವಿನ ಮಹಿಮೆಯನ್ನು ಕೊಂಡಾಡಿದರು. ಗುರುದೇವ ನೀ ಮಾಡಿದ ಉಪಕೃತ್ಯವನ್ನು ನಾನು ಮರೆಯನೆಂದೆಂದಿಗೆ ಇಹದೋಳು ಅಂತ ಅನುಭಾವಿಗಳಾಗಿರುವ ಸರ್ಪಭೂಷಣ ಶಿವಯೋಗಿಗಳು ಗುರು ಉಪಕೃತಿಯನ್ನ ಸ್ಮರಣೆ ಮಾಡಿದ್ದಾರೆ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಗ್ರಂಥದ ನೀತಿಕ್ರಿಯಾಚಾರ್ಯ ಸ್ಥಳದ ಕೊನೆಯ ಪದ್ಯದಲ್ಲಿ ಬೇರೊಂದು ಪದವಿಯನ್ನು ಪಡೆವೆನೆಂಬ ಅಳಿಯಾಶೆ ದೋರದೆನ್ನೋಳು ಗುರುವಿನ ಒಲುಮೆ ದೊರಕೊಳ್ಳಲು ಅದ್ಭುತವಾದ ಮಾತನ್ನ ಗುರುವಿನ ಬಗ್ಗೆ ಹೇಳಿದ್ದಾರೆ. ಅದನ್ನೇ ಬಸವಣ್ಣನವರು ಬ್ರಹ್ಮ ಪದವಿಯನ್ನೊನ್ನೆ, ವಿಷ್ಣು ಪದವಿಯನ್ನೊನ್ನೆ, ರುದ್ರ ಪದವಿಯನ್ನೊನ್ನೆ, ಮತ್ತಾವ ಪದವಿಯನ್ನೊನ್ನೆ ಅನ್ನುವ ಮಾತನ್ನ ನಿಜಗುಣ ಶಿವಯೋಗಿಗಳಾದರೂ ನನಗೆ ಯಾವ ಪದವಿ ಪ್ರತಿಷ್ಠೆಗಳು ಬೇಡ, ಸದ್ಗುರು ಕೃಪಾಕ್ಕಾಗಿ ನಾ ಬದುಕ್ತೀನಿ, ಸದ್ಗುರುವಿನ ಆಶೀರ್ವಾದ ನನ್ನ ಬದುಕಿಗೆ ಸಾಕು, ಸದ್ಗುರು ನನ್ನ ಒಂದ್ರೆ ಸಾಕು, ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದಾರೆ ಅಪ್ಪ ಬಸವಣ್ಣನವರು. ಆ ದಿಶೆಯಲ್ಲಿ ಗುರುವಿನ ಮಹತ್ವ, ಗುರುಪೂರ್ಣಿಮೆಯಂದು ಸದ್ಗುರುನಾಥನನ್ನ ಅಭಿವಾದನ ಮಾಡಿ ಸ್ತೋತ್ರ ಮಾಡುವ ಮೂಲಕ ಸದ್ಗುರುವಿಗೆ ಪ್ರಸನ್ನೀಕರಿಸುವುದು. ಅದನ್ನೇ ಪರಮಾರ್ಥ ಗೀತೆಯಲ್ಲಿ ನಿಜಗುಣ ಶಿವಯೋಗಿಗಳು ವಂದಿಸಿ ಪೂಜಿಸಿ ಕೀರ್ತಿಸಿ ನೋಡಿ ಕುಂದದೆ ಪರಿತುಷ್ಟಿಗಳನ್ನು ಮಾಡಿ ಪರಿವದು ಬಿಡದ ಕೀಳೋತ್ತಮ ಗುಣವ ಕೊಡುವನು ಸವೆಯದ ನಿಜ ಸುಖ ಪದವ. ಬಹಳ ಸುಂದರವಾದ ಒಂದು ನಾಲ್ಕು ಮಾತುಗಳನ್ನೇ ಹೇಳ್ತಾ ಇದ್ದಾರೆ. ಸದ್ಗುರು ಚರಣದೊಳಗೆ ಯಾವಾಗ ಭಾವ ಬಲಿತದ, ಪ್ರಯತ್ನ ಇಲ್ಲದೇನೆ ಅಧ್ಯಾತ್ಮ ಜ್ಞಾನ ಅವನಿಗಾಗ್ತದ. ಅದರ ಸಲುವಾಗಿ ಜ್ಞಾನೇಶ್ವರಿ ಮಹಾರಾಜರು ಸದ್ಗುರು ಕೃಪಾ ತೋಚಿ ಕೀಲಿ ಮುಕ್ತಿ ಮೂಲೋ ಗುರು ಕೃಪಾ ವೇದಗಳು. ಸದ್ಗುರುನಾಥನ ಕೃಪೆ ಇಲ್ಲದೇನೆ, ಸದ್ಗುರುನಾಥ ಪ್ರಸನ್ನ ಆಗ್ಲಾರ್ದೇನೆ ಪರಮಾತ್ಮನ ದರ್ಶನ ಆಗಂಗಿಲ್ಲ. ಬಹಳ ಸುಂದರವಾಗಿ ಏಕನಾಥ್ ಮಹಾರಾಜರು ಗುರುಚರಣಿ ಠೇವಿತಾ ಭಾವ ಆಪೋ ಆಪ ಭೇಟೇ ದೇವ ಬಹಳ ಸುಂದರವಾದ ಮಾತನ್ನ ಹೇಳಿದರು. ಅಪ ಸದ್ಗುರು ಚರಣದೊಳಗೆ ನಿಂತ ಭಾವ ಇರಲಿ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಅನ್ನುವ ಭಾವ ಗುರುಚರಣದೊಳಗಿತ್ತು ಅಂದ್ರೆ ಪರಮಾತ್ಮನಿಗೆ ಹುಡುಕುವ ಅವಶ್ಯಕತೆ ಇಲ್ಲ, ಗುಡಿ ಗೊಂಡಾರ ತಿರುಗುವಂಥ ಅವಶ್ಯಕತೆ ಇಲ್ಲ, ಚಾರೋಧಾಮ ಮಾಡುವಂಥ ಅವಶ್ಯಕತೆ ಇಲ್ಲ, 12 ಜ್ಯೋತಿರ್ಲಿಂಗ ತಿರುಗುವಂಥ ಅವಶ್ಯಕತೆ ಇಲ್ಲ. ಪರಮಾತ್ಮ ನೀ ಇದ್ದಲ್ಲಿ ಬರ್ತಾನ ಅನ್ನುವಂಥ ಮಾತನ್ನ ಏಕನಾಥ್ ಮಹಾರಾಜರು ಬಹಳ ಸುಂದರವಾಗಿ ಹೇಳಿದ್ದಾರೆ. ಜನಾರ್ದನ್ ಗೋಸ್ವಾಮಿಗಳು ಏಕನಾಥ್ ಮಹಾರಾಜರ ಗುರುಗಳು. ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಗುರುಸೇವೆಯನ್ನ ಮಾಡಿರುವ ಪುಣ್ಯಾತ್ಮರು ಏಕನಾಥ್ ಮಹಾರಾಜರು. ಗುರುಸೇವಾ ಫಲವಾಗಿ ಏಕನಾಥ ಮಹಾರಾಜರ ಮನೆಯೊಳಗ 12 ವರ್ಷ ಪಂಡರಪುರದ ಪಾಂಡುರಂಗ ಶ್ರೀಖಂಡ್ಯ ಅಂತ ಹೆಸರಿಟ್ಟುಕೊಂಡು ಮನೆಯೊಳಗೆ ಸೇವೆ ಮಾಡಿದಾನ ಅಂದಮೇಲ ಗುರು ಭಕ್ತಿಯೊಳಗ ಸಕಲ ಸಿದ್ಧಿಗಳು ಆದವ. ಸದ್ಗುರು ಕೃಪಾ ಇಷ್ಟು ದೊಡ್ಡದದ, ಯಾಕೆ ಗುರುವನ್ನೇ ನಾವು ಸ್ತೋತ್ರ ಮಾಡಬೇಕು? ಪರಮಾತ್ಮ ದೊಡ್ಡವನ್ನೇನು? ಗುರುಗಳು ಹೆಂಗಾಗ್ಯಾರ? ಪರಮಾತ್ಮನ ಭಜನೆ ಮಾಡೇ ಆಗ್ಯಾರಲ್ಲ. ಪರಮಾತ್ಮನ ಪೂಜಾ ಮಾಡಿ, ಪರಮಾತ್ಮನ ಸ್ತೋತ್ರ ಮಾಡಿ, ಜಪ ಮಾಡಿ, ಅನುಷ್ಠಾನ ಮಾಡಿ ಭಗವಂತನನ್ನ ಒಲಿಸಿನೇ ಗುರುಗಳಾಗ್ಯಾರಲ್ಲ. ಪರಮಾತ್ಮನ ಭಜನೆ ಮಾಡಿದ್ದಾಯ್ತು, ಮಧ್ಯದೊಳಗ ಗುರುಗಳು ಯಾಕೆ ಬೇಕು ಅನ್ನುವ ಜನ ಈ ಪ್ರಪಂಚದೊಳಗೆ ಭಾಳ ಅದಾರ. ಆದರೆ ಶಾಸ್ತ್ರಗಳು ಮುಲಾಜಿಲ್ಲದಂಗೆ ಈ ಮಾತನ್ನ ಕೇಳಿದು, ನೀ ಎಲ್ಲಿ ಹೋಗಿ ಏನು ಮಾಡಿದ್ರೂ ಏನಾಗಂಗಿಲ್ಲ, ಅದು ಗುರು ಕೃಪೈವ ಕೇವಲ ಮಿದ್ದಿರುವುದರಿಂದ ಸದ್ಗುರು ಕೃಪೆಯಿಂದಲೇ ಅಧ್ಯಾತ್ಮದೊಳಗೆ ಏನೆಲ್ಲ ಸಾಧ್ಯದ, ಸದ್ಗುರು ಕೃಪಾ ಇಲ್ಲ ಅಂದ್ರೆ ಏನೂ ಸಿಗಂಗಿಲ್ಲ. ಅದಕ್ಕೇನೆ ದೊರೆಯಲರಿಯದು ವರ ಸಮ್ಯಕ್ ಜ್ಞಾನ, ಗುರುವರನ ಒಲವಿಲ್ಲದವನು. ಬಹಳ ಸುಂದರವಾದ ಮಾತನ್ನ ನಿಜಗುಣರು ಹೇಳ್ಕೊಂಡು ಬರ್ತಾ ಇದ್ದಾರೆ.
ಬೋಧಿಯೊಳಗೆ ಅದು ಬೃಹದಾರಣ್ಯಕೋಪನಿಷತ್ತಿನ ಮೇಲೆ ಬರೆದಿರ್ತಕ್ಕಂಥ ಪ್ರಕರಣ ಗ್ರಂಥ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಸತಿಯ ಆಗಿರುವ ಯಾಜ್ಞವಲ್ಕ್ಯ, ಸತಿಯ ಆಗಿರುವ ಮೈತ್ರಾದೇವಿಯನ್ನ ಕುರಿತು ಯಾಜ್ಞವಲ್ಕ್ಯ ಮಹರ್ಷಿಗಳು ಹೇಳಿರುವ ತತ್ವವನ್ನು ಪ್ರತಿಪಾದನೆ ಮಾಡ್ತಾ ಮಾಡ್ತಾ ಯಾಜ್ಞವಲ್ಕರು ಮೈತ್ರಾದೇವಿಗೆ ಆಜ್ಞೆಯನ್ನು ಮಾಡ್ತಾರೆ. ಹೇ ಮೈತ್ರಾ, ಬಹುಬುದ್ಧಿಗಳನ್ನಿಕ್ಕಿ ನಿನ್ನ ಶಾಣೆತನ ಬಾಚಿಗಿಡು, ಗುರುವಿನ ಮಾತಿನ ಮೇಲೆ ವಿಶ್ವಾಸ ಮಾಡು. ಎಂದ ನಿನಗ ಗುರುವಿನ ಮಾತಿನ ಮೇಲೆ ವಿಶ್ವಾಸ ಬರ್ತದೋ ಪರಮಾತ್ಮನ ದರ್ಶನ ಆಗಕ್ಕೆ ತಡ ಆಗಂಗಿಲ್ಲ. ಓದೋದೆದಕ, ಪೂಜಾ ಪಾಠ ಮಾಡೋದೆದಕ, ಜಪತಪ ಮಾಡೋದೆದಕ, ಸತ್ಸಂಗ ಯಾಕ, ಸತ್ಕರ್ಮ ಸದ್ಧರ್ಮಗಳ್ಯಾಕ, ಇವೆಲ್ಲ ಎದರ ಸಲುವಾಗಿ ಅಂದ್ರೆ ಗುರುಚರಣದೊಳಗ ನಿಷ್ಠಾ ಪ್ರಾಪ್ತ ಆಗಲಿ ಅಂತ ತಿಳ್ಕೊಂಡು ನಮ್ಮ ಋಷಿಮುನಿಗಳು ನಮಗೆ ಪರಂಪರೆಯನ್ನು ಹಾಕೊಟ್ಟಿದ್ದಾರೆ. ಸದ್ಗುರುನಾಥ ಅಮರ ಶಿಲ್ಪಿ. ಯಾಗ ಪಹಾಡದೊಳಗಿರುವ ಕಲ್ಲು, ಪಾಷಾಣ, ಜನರ ಕಾಲೊಳಗೆ ಬಿದ್ದು ತುಳಿಕೊಂತ ಅಡ್ಡಾಡುವಂಥ ಕಲ್ಲು, ಜಗಣಾಚಾರಿ ಅಂತ ಶಿಲ್ಪಿ ಕೈಯೊಳಗೆ ಸಿಕ್ಕರ ಉಳಿಯಿಂದ ಕಟದ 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 ಮೂರ್ತಿ ಮಾಡ್ದ ಅಂದ್ರ ಕೋಟಿ ರೂಪಾಯಿ ಮಂದಿರದೊಳಗ ಪ್ರತಿಷ್ಠೆ ಆಗಿ ನಿತ್ಯಾಭಿಷೇಕ ಆಗ್ತದ. ಕೋಟ್ಯಾಂತರ ಜನ ಸದ್ಭಕ್ತರು ಹರಕೆಯನ್ನು ಹೊತ್ತುಕೋತಾರ, ಫಲಪದಗಳನ್ನು ಕೊಡ್ತಾರ. ಕಲ್ಲಿಗೆ ದೇವತ್ವ ಬಂತು, ಪಾಷಾಣಕ್ಕೆ ದೇವತ್ವ ಬಂತು ಒಬ್ಬ ಶಿಲ್ಪಿಯ ಅನುಗ್ರಹದಿಂದ. ಆಗ ಪಾಷಾಣ ಪ್ರಾಯನಾಗಿರುವ ಮನುಷ್ಯ, ಪಾಪಾತ್ಮನಾಗಿರುವ ಮನುಷ್ಯ, ಪಾಮರನಾಗಿರ್ತಕ್ಕಂಥ ಮನುಷ್ಯ ಭವದತ್ತ ಮುಖವಾಗಿ ಹೋಗುತ್ತಿದ್ದೆನಯ್ಯ ಅಂತ ಅಕ್ಕ ಮಹಾದೇವಿ ತಾಯಿ ಹೇಳಿದ ಹಾಗೆಯೇ ಭವದೊಳಗ ಹೋಗುವಂಥ ಜೀವ ಯಾವಾಗ ಸದ್ಗುರು ಚರಣಕ್ಕೆ ಬರ್ತಾನ, ಸದ್ಗುರುನಾಥನ ಕೃಪಾ ಆಗ್ತದ, ಆಗ ಅವನ ಜೀವನದೊಳಗ ಪರಿವರ್ತನ ಆಗ್ತದ. ಜಗತ್ತಿನೊಳಗ ಬುದ್ಧಿ ಬದಲಾವಣೆ ಮಾಡುವಂತಹ ಶಕ್ತಿ ಯಾರಿಗಾರ ಇದ್ರೆ ಅದು ಕೇವಲ ಸದ್ಗುರುವಿಗೆ. ಸದ್ಗುರುವಿಗೆ ಬಿಟ್ಟರೆ ಬುದ್ಧಿ ಬದಲಾಯಿಸುವಂತಹ, ವಾಸನ ಬದಲಾಯಿಸುವಂತಹ, ಸಂಸ್ಕಾರಗಳಲ್ಲಿ ಪರಿವರ್ತನೆ ಮಾಡುವಂಥ ತಾಕತ್ತು ಅದು ಕೇವಲ ಸದ್ಗುರುವಿಗೆ ಮಾತ್ರ ಅದ. ಸದ್ಗುರುವಿಗೆ ಬಿಟ್ಟರೆ ಯಾರಿಗೂ ಇಲ್ಲ. ಸದ್ಗುರು ಸಮೀಪ ಹೋದ ಅಂದ್ರೆ ಪಾಮರ ಪುಣ್ಯಾತ್ಮ ಆಗ್ತಾನ, ಪುಣ್ಯಾತ್ಮ ಮುಮುಕ್ಷು ಆಗ್ತಾನ, ಮುಮುಕ್ಷು ಶ್ರವಣ ಮನನ ನಿಧಿಧ್ಯಾಸನ ಮಾಡ್ತಾನ, ಕೊನೆಗೆ ಮುಕ್ತನಾಗ್ತಾನ, ಪರಮಾತ್ಮನಾಗ್ತಾನ. ಯಕೋಚಿತ್ತ ಜೀವಿ ಪರಮಾಣು ರೂಪಮಂ ಧರಿಸಿರ್ತನ್ನನೆ ಪೂರ್ಣ ಪರಮಾತ್ಮ ನೆನೆಸಿ ತೋರಿತ್ತಾವುದು ನಿನ್ನ ಕರುಣ ಜಯತು ಗುರುವರ್ಯ ಅನ್ನುವ ಮಾತು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಅನುಭವ ಸಾರದೊಳಗೆ ಬರ್ಕೊಂಡು ಬರ್ತಾರೆ. ಯಾವ ಗಿಡದ ತಪ್ಪದಾಗ್ತಿದ್ದೇವೋ ನಾವು, ಗುರುಗಳು ಭೇಟಿ ಆಗ್ತಿರ್ಲಿಲ್ಲ ಅಂದ್ರೆ, ಸದ್ಗುರು ಕೃಪಾ ಆಗ್ತಿರ್ಲಿಲ್ಲ ಅಂದ್ರೆ ಏನೇನಾಗಿ ಹೋಗ್ತಿದ್ದೇವೋ ಪ್ರಪಂಚದೊಳಗ. ಒಬ್ಬ ಸದ್ಗುರು ಕೃಪಾ ಮಾಡ್ದ ಅಂದ್ರ ಬುದ್ಧಿಯೊಳಗ ಪ್ರಕಾಶ ಬರ್ತದ. ಅದನ್ನೇ ಭಗವಂತ ಗುರುವಾಗಿ ಅರ್ಜುನ ಶಿಷ್ಯ ಆಗ್ತಾನ. ಶಿಷ್ಯಸ್ತೇಹಂ ಶಾದಿ ಮಾಂ ತ್ವಾಂ ಪ್ರಪನ್ನಂ. ಅರ್ಜುನ ಪರಿಪೂರ್ಣ ಶರಣಾಗತನಾಗಿ, ಕೃಷ್ಣ ನೀನು ಕೃಷ್ಣನಲ್ಲ, ನೀ ಇವತ್ತ ನನ್ನ ಗುರು, ನನ್ನನ್ನು ಸಂಪೂರ್ಣವಾಗಿ ನಿನ್ನ ಚರಣಕ್ಕರ್ಪಣ ಮಾಡ್ತೀನಿ, ನೀ ನನ್ನ ಉದ್ಧಾರ ಮಾಡು ಅನ್ನುವ ಮಾತನ್ನ ಶಿಷ್ಯ ಅಂತ ಒಪ್ಪಿಕೊಂಡ ಮ್ಯಾಲ ಕೃಷ್ಣ ಪರಮಾತ್ಮ ಗುರು ಆಗ್ತಾನ. ಆ ಸಮಯದೊಳಗ ಗೀತಾ ಉಪದೇಶ ಮಾಡ್ಕೊಂತ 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 ಬಂದು ತಂ ಬುದ್ಧಿ ಯೋಗಂ ದದಾಮಿ ಹೇಳಿದ ಪರಮಾತ್ಮ. ಐಶ್ವರ್ಯ ಕೊಡ್ತೀನಿ ಅನ್ನಿಲ್ಲ, ರಾಜ್ಯ ಕೊಡ್ತೀನಿ ಅನ್ನಿಲ್ಲ, ಬಂಗಾರ ಬೆಳ್ಳಿ ಪರಿವಾರ ಕೊಡ್ತೀನಿ ಅನ್ನಂಗಿಲ್ಲ. ಏನು ಹೇಳಿದ? ತಂ ಬುದ್ಧಿ ಯೋಗಂ ದದಾಮಿ, ಅಪಾ ನಿನಗೆ ನಾ ಬುದ್ಧಿ ಯೋಗವನ್ನ ಕೊಡ್ತೀನಿ. ಸಿದ್ಧಾರೂಢಪ್ಪನ ಚರಿತ್ರೆ ಓದಿದವ್ರಿಗೆ ಗೊತ್ತದ, 56ನೇ ಅಧ್ಯಾಯದೊಳಗ ಫಲಶ್ರುತಿಯನ್ನ ಕೇಳ್ತಾ ಅದಾನ. ಈ ಚರಿತ್ರೆ ಓದಿದವ್ರಿಗೆ ಏನು ಸಿಗ್ತದ ಹೇಳ್ರಿ ಅಂತ. ಆಗ ಶಿವದಾಸ್ ಸ್ವಾಮಿ ಅಂತ ಅದಾರ, ಈ ಚರಿತ್ರೆ ಓದುವುದರಿಂದ ಸಂಸಾರದ ಪದಾರ್ಥಗಳು ಸಿಗುತ್ತವೆ ಎಂದು ಹೇಳಲು ನನಗೆ ನಾಚಿಕೆಯಾಗುತ್ತದೆ. ಎಂಥ ಮಾತ್ರಿ ಇದು. ಅದರ ಸಲುವಾಗಿ ಈ ಚರಿತ್ರೆ ಓದಿದವ್ರಿಗೆ ಏನಾಗ್ತದ ಅಂದ್ರೆ ಚಂದದೊಳಗೆ ಮಾತು ಬರೀತಾರ, ಈ ಚರಿತ್ರದ ಪಠಣ ಮಾತ್ರದಿ ಸಿದ್ಧನಾಥನು ಒಲಿವನು, ವಾಚಕರಿಗತ್ಯಂತ ಕೃಪೆಯಿಂದ ದೀವನೈ ಭಾವನೇನು. ಸದ್ಗುರು ಕೃಪಾ ಆಯಿತು ಅಂದ್ರೆ ಭಾವ ಬದಲಾವಣೆ ಆಗ್ತದ. ಸದ್ಗುರು ಕೃಪಾ ಆಯ್ತು ಅಂದ್ರೆ ಮನದೊಳಗ ಪರಿವರ್ತನೆ ಆಗ್ತದ. ಸದ್ಗುರು ಕೃಪಾ ಆಯ್ತು ಅಂದ್ರೆ ಆಚಾರ ವಿಚಾರದೊಳಗ ಪರಿವರ್ತನೆ ಆಗ್ತದ. ಅದರ ಸಲುವಾಗಿ ಸದ್ಗುರು ಪಾಪಾತ್ಮನಿಗೆ ಪುಣ್ಯಾತ್ಮನನ್ನಾಗಿ ಮಾಡ್ತಾನ. ಮಲಿನ ಕರ್ಮವನ್ನ ಮಾಡುವಂಥ ಮನುಷ್ಯ, ಪಾಪಾಚರಣೆಯಲ್ಲಿ ತೊಡಗಿರ್ತಕ್ಕಂಥ ಮನುಷ್ಯ, ನರಕಗಾಮಿಯಾಗಿರುವ ಮನುಷ್ಯ, ಅವ ಮಾಡಿದ್ದೇ ಎಲ್ಲ ಹೀಗೆ ತಿಳ್ಕೊಂಡು ಸಂಸಾರದೊಳಗೆ ಮಾಡಬಾರ್ದ ಪಾಪ ಮಾಡ್ಕೊಂತ ಹೋಗುವ ಮನುಷ್ಯ. ಅಂಗುಲಿ ಮಾಲನ್ ಅಂತವನಿಗೆ ಭಗವಾನ ಬುದ್ಧ ಭೇಟಿಯಾದ. ಅಂಗುಲಿ ಮಾಲ ಬಹಳ ದೊಡ್ಡ ಮಹಾತ್ಮನಾದ. ವಾನ್ಯ ಕೋಳಿಗೆ ನಾರದ ಮಹರ್ಷಿಗಳ ದರ್ಶನ ಆಯಿತು. ವಾಲ್ಮೀಕಿ ಮಹರ್ಷಿಯಾದ, ಮಹಾನ್ ರಾಮಾಯಣವನ್ನ ರಚನೆ ಮಾಡಿದ. ಇವತ್ತಿಗೂ ಜಗತ್ತ ತೆಲಿಮೇಲೆ ಹೊತ್ಕೊಂಡು ತಿರುಗ್ತದ. ಅವರು ಬದುಕಿನೊಳಗಷ್ಟು ಪರಿವರ್ತನೆ ಆಗ್ಲಿಕ್ಕೆ ಒಂದು ಸದ್ಗುರು ಕಾರಣ. ಧ್ರುವ ಉತ್ತಾನ ಪಾದ ರಾಜನ ಮಗ ಧ್ರುವ. ಭಾಗವತದೊಳಗೆ ಸುಂದರವಾದ ಆಖ್ಯಾನ ಬರ್ತದ. ತಂದೆಯಿಂದ ಅಪಮಾನಿತನಾಗಿ ಹೋಗುವಂತ ಸಂದರ್ಭದೊಳಗ ನಾರದ ಮಹರ್ಷಿಗಳು ಭೇಟಿ ಆಗ್ತಾರ. ಕಂದ ಎಲ್ಲಿಗೆ ಹೋಗ್ತಿ ಅಂತ ಪ್ರಶ್ನೆ ಮಾಡ್ತಾರ. ಆ ಸಂದರ್ಭದೊಳಗ ನಾರದ ಮಹರ್ಷಿಗಳ ಮುಂದೆ ತನ್ನ ಮನದ ಅಳಲನ್ನು ತೋಡಿಕೊಂಡಾಗ ನಾರದ ಮಹರ್ಷಿಗಳು ಸಂಪೂರ್ಣ ಕೃಪಾ ಮಾಡ್ತಾರ. ಆ ಸಮಯದೊಳಗ ಧ್ರುವ ಬಹಳ ದೊಡ್ಡ ತಪಸ್ವಿ ಆಗ್ತಾನ, ಭಗವಂತನ ಸಾಕ್ಷಾತ್ಕಾರ ಆಗ್ತದ. ಅವನಿಗಾಗಿ ಶ್ರೀಮನ್ನಾರಾಯಣ ಧ್ರುವಲೋಕವನ್ನೇ ಸೃಷ್ಟಿ ಮಾಡ್ತಾನ.
ಅದರ ಸಲುವಾಗಿ ಪ್ರಪಂಚದೊಳಗೆ ಎಷ್ಟು ಜನ ಸಿದ್ಧ ಮಹಾಪುರುಷರಾಗಿದ್ದಾರ, ಎಷ್ಟು ಜನ ಜ್ಞಾನಿಗಳಾಗಿದ್ದಾರ, ಎಷ್ಟು ಜನ ಯೋಗಿಗಳಾಗ್ಯಾರ, ಅವರೆಲ್ಲರಿಂದ ಸದ್ಗುರುನಾಥನ ಕೃಪಾ ಅದ. ಸದ್ಗುರುನಾಥನ ಕೃಪಾ ಇಲ್ಲದೇನೆ ಜೀವ ಮಹಾನ ಆಗಂಗಿಲ್ಲ, ಅವನಿಗೆ ಮಹಾನತೆ ಪ್ರಾಪ್ತನೇ ಆಗಂಗಿಲ್ಲ. ಜೀವನಿಗೆ ಮಿಗೆದೇವರಾಗಿ ಮಾಳ್ಪ ಆಚಾರ್ಯ ಶರಣಾಗು ಅನ್ನುವಾಗ ಇದು ಸಾಮಾನ್ಯವಾಗಿರ್ತಕ್ಕಂಥ ಮಾತಲ್ಲ. ಅದರ ಸಲುವಾಗಿ ಸದ್ಗುರುವಿನಿಂದ ಆಚಾರದ ಸುದ್ದಿ, ಕರ್ಮಗಳು ಪವಿತ್ರ ಆಗ್ತಾವ, ಮೊದಲಿನ ಪಾಪ ಕರ್ಮಗಳನ್ನು ತ್ಯಾಗ ಮಾಡ್ತಾನ. ವಾಲ್ಮೀಕಿ ಮೊದಲ ಹೊಡಿ ಬಡಿ ಕಡಿ ಅನ್ನುವಂಥ ಮನುಷ್ಯ ರಾಮ ರಾಮ ಅಂತ ಜಪ ಮಾಡಕ್ ಚಾಲು ಮಾಡ್ದ. ಕ್ರೌರ್ಯ ಭಾವ ಬದಲಾವಣೆ ಆಯಿತು, ದಯಾಭಾವ ಪ್ರಕಟ ಆಯಿತು. ಕ್ರೌಂಚ ಪಕ್ಷಿ ಸತ್ಯದ ನೋಡಿ ಅಂತಃಕರಣ ಕರಗಿ ಅದನ್ನೇ ಎದುರಿಟ್ಟುಕೊಂಡು ರಾಮಾಯಣ ಅನ್ನುವಂಥ ಮಹಾಕಾವ್ಯವನ್ನೇ ಬರೆದ. ಮೊದಲಿದ್ದಿದ ಅಂತಃಕರಣ ಪರಿಪೂರ್ಣ ಬದಲಾವಣೆ ಆಯಿತು, ಬುದ್ಧಿ ಸಂಪೂರ್ಣ ಬದಲಾವಣೆ ಆಯಿತು. ಬುದ್ಧಿ ಬದಲು ಮಾಡುವಂಥ ತಾಕತ್ತು ಪ್ರಪಂಚದೊಳಗೆ ಸಂತನಿಗೆ ಮಾತ್ರದ, ಸದ್ಗುರುವಿಗದ. ಅದನ್ನೇ ತುಕಾರಾಮ್ ಮಹಾರಾಜರು ಪಾಲಟೆ ಮತಿ ದುರ್ಜನಾಚಿ. ಹೀಗ ಪಾಮರನಾಗಿರುವ ಜೀವ ಪರಮಾರ್ಥ ಮಾರ್ಗದೊಳಗೆ ಬಂದು ತನಗೆ ಪ್ರಾಪ್ತವಾಗಿರುವ ಅಧ್ಯಾತ್ಮದ ಎತ್ತರದ ಸ್ಥಾನಗಳಿಗೆ ತಾನು ಹೋದ ಮ್ಯಾಲ ಕಣ್ಣೊಳಗೆ ನೀರು ಬರ್ತಾವ, ಭಾವ ವಿಭೋರ ಆಗ್ತಾದಾನ, ಸದ್ಗುರುವಿನ ಮುಂದೆ ಕಣ್ಣೀರು ಹಾಕ್ತಾನ, ಕಣ್ಣೀರಿನಿಂದ ಪಾದದ ಅಭಿಷೇಕ ಮಾಡ್ತಾನ. ಹೇ ಸದ್ಗುರು, ನನ್ನ ಮ್ಯಾಗ ಎಂಥ ಉಪಕಾರ ಮಾಡಿದಿ, ಎಂಥ ಉಪಕಾರ ಮಾಡಿದ ಸದ್ಗುರುನಾಥ, ಎಂಥ ಉಪಕಾರ ಮಾಡಿದ. ಸದ್ಗುರುವಿನ ಉಪಕಾರಕ್ಕೆ ಸರಿಸಮಾನವಾದದ್ದು ಪ್ರಪಂಚದೊಳಗೆ ಯಾವುದೂ ಇಲ್ಲ. ಪ್ರಪಂಚದೊಳಗೆ ಎಲ್ಲ ಉಪಕಾರಗಳು ತೀರ್ಸಾಕ ಬರ್ತದ, ಆದ್ರೆ ಸದ್ಗುರುನಾಥನ ಉಪಕಾರ ತೀರ್ಸಾಕ ಯಾರಿಗೂ ಬರಂಗಿಲ್ಲ. ಅದರ ಸಲುವಾಗಿ ಶಾಸ್ತ್ರದೊಳಗೆ ಬಹಳ ಸುಂದರವಾಗಿರುವ ಮಾತುಗಳನ್ನು ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇಲ್ಲಿ ಇವತ್ತ ಗುರು ಪೂರ್ಣಿಮೆ ಬಹಳ ಪವಿತ್ರವಾಗಿರುವ ದಿವಸ. ಗುರು ಮಾರ್ಗದೊಳಗೆ ಬಂದವರು, ಗುರು ಸಂಪ್ರದಾಯದೊಳಗೆ ಬಂದವರು ತಮ್ಮ ತಮ್ಮ ಗುರುಗಳಿಗೆ ವ್ಯಾಸ ಮಹರ್ಷಿ ಅಂತ ತಿಳ್ಕೊಂಡು ಆ ಗುರುವಿಗೆ ಅನಂತ ಪರಿಚರ್ಯಗಳನ್ನು ಸಮರ್ಪಣೆ ಮಾಡಿ, ಗುರುವಿನ ಪಾದಪೂಜೆ ಇರಬಹುದು, ಹೂಪತ್ರೆಗಳ ಅರ್ಪಣೆ ಮಾಡೋದಿರ್ಬೋದು, ಆಮೇಲೆ ಅನಂತ ವ್ಯಂಜನಗಳ ಅರ್ಪಣೆ ಮಾಡೋದಿದ್ದಿರ್ಬೋದು, ಆ ಸದ್ಗುರುವಿನನ್ನ ಸ್ತೋತ್ರ ಮಾಡೋದಿರ್ಬೋದು, ಭಜನೆ ಮಾಡೋದಿರ್ಬೋದು. ಆ ಗುರುವಿನ ಉಪಕಾರವನ್ನು ಕೊಂಡಾಡಿ ಶಿಷ್ಯನಾದಂತಮ ತನ್ನ ಉಪಕಾರದ ಕೃತಜ್ಞತೆಯ ಭಾವವನ್ನು ಸದ್ಗುರುವಿನ ಚರಣದೊಳಗೆ ಸಮರ್ಪಣ ಮಾಡ್ತಾ ಇದ್ದಾನೆ. ಇದು ಅನಾದಿ ಕಾಲದಿಂದ ನಡೆದು ಬಂದಿರುವ ನಮ್ಮ ದೇಶದೊಳಗೆ ಇದೊಂದು ಪರಂಪರೆ, ಇದೊಂದು ಸಂಪ್ರದಾಯ. ಅದರ ಸಲುವಾಗಿ ಹಲವರು ಬಹಳ ಸುಂದರವಾದ ಮಾತನ್ನ ಹೇಳ್ತಾ ಇದ್ದಾರೆ. ಪರಮಾತ್ಮ ಎಲ್ಲ ಕಡೆಯ, ಪರಮಾತ್ಮ ಎಲ್ಲಿಲ್ಲ?
ಬ್ರಹ್ಮಾನಂದ ಮಹಾರಾಜರು ಹೇಳಿದ್ರು, ಭೂಮಿ ಅಗನ ಪವನ ಮೇ, ಸಾಗರ್ ಪಹಾಡ ವನ ಮೇ, ಉಸುಕಿ ಸಬಿ ಭುವನ ಮೇ ಛಾಯಾ ಸಮಾರಹಿ ಹೈ ಅಂತ ಬ್ರಹ್ಮಾನಂದ ಮಹಾರಾಜರು ಹೇಳುವಾಗ ಪರಮಾತ್ಮ ಎಲ್ಲ ಕಡೆ ಅದಾನ, ಎಲ್ಲ ಕಡೆ ಅದಾನ. ಅಲ್ಲವರು ಬಹಳ ಚಂದ ಹೇಳಿದ್ರು, ಸಾರಿ ಚೆಲ್ಲೆದ ಮುಕುತಿ, ಹಿಂದೆ ನೋಡಲು ಬಂದಿಹುದು, ಮುಂದೆ ನೋಡಲು ನಿಂದಿಹುದು, ಸಂದು ಸಂದಿಗೆ ಜಡಿದಿಹುದು, ಆನಂದ ಗುಹೇಶ್ವರ ಲಿಂಗವದಣ್ಣ ಅಂತ ಹೇಳುವಾಗ ಪರಮಾತ್ಮ ವ್ಯಾಪಕ ಅದಾನ. ಅಣೋರಣೀಯಾನ್ ಮಹತೋ ಮಹಿಯಾನ್, ಪರಮಾತ್ಮನ ಅಸ್ತಿತ್ವವನ್ನು ಕುರಿತು ವೇದ ಹೇಳ್ತು. ಅದನ್ನೇ ಬಸವಣ್ಣನವರು ಜಗದಗಲ ಉಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ಅತ್ತತ್ತ ಶ್ರೀಚರಣ, ಬ್ರಹ್ಮಾಂಡದಿಂದ ಅತ್ತತ್ತ ಶ್ರೀಮುಕುಟ, ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗ, ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಹೇ ಪರಮಾತ್ಮ, ನೀ ಹೇಗಿದ್ದಿ ಅಂದ್ರೆ ವಿಶ್ವಂಭರ ರೀತಿ ಎಲ್ಲರನ್ನ ಸಾಕಿ ಸಲತಿ. ಈಶಾ ವಾಸ್ಯಮಿದಂ ಸರ್ವಂ ಯತ್ ಕಿಂಚಿತ್ ಜಗತ್ಯಾಂ ಜಗತ್ ತೇನ ತೆಕ್ತೇನ ಭುಂಜಿತ ಮಾಗೃದ ಕಶ್ಯ ಸಿದ್ಧನಂ. ಬಹಳ ಸುಂದರವಾಗಿ ಈಶಾವಾಸ್ಯೋಪನಿಷತ್ತಿನ ಪ್ರಥಮ ಮಂತ್ರ ಈ ಮಾತನ್ನ ಕೇಳಿಕೊಂಡು ಬರ್ತಾರ. ಪರಮಾತ್ಮನಿಂದ ಇಡೀ ಬ್ರಹ್ಮಾಂಡ ವ್ಯಾಪ್ತಾಗ್ಯದ, ಅದಕ್ಕೆ ಜಗದಗಲ ಮುಗಿಲಗಲ ಅನ್ನುವ ಮಾತನ್ನ ಹೇಳಿದರು. ಎಲ್ಲ ಕಡೆ ಪರಮಾತ್ಮ ತುಂಬಿಕೊಂಡಿದ್ರು ನಮ್ಮ ಕಣ್ಣಿಗೆ ಕಾಣಂಗಿಲ್ಲ ಪರಮಾತ್ಮ. ಕಾರಣ ಏನು? ಪರಮಾತ್ಮ ಇದ್ದ ಮೇಲೆ ಕಾಣಬೇಕು. ಪರಮಾತ್ಮ ಎಲ್ಲ ಕಡೆ ಇದ್ದ ಮೇಲೆ ಕಾಣಬೇಕು. ಎಲ್ಲ ಕಡೆ ಅಲ್ಲ, ಒಂದು ಕಡೆನ ಕಾಣಬೇಕು. ಪರಮಾತ್ಮ ಕಾಣ್ತಾ ಇಲ್ಲ, ಕಾರಣ ಏನಿರಬೇಕು? ಅದಕ್ಕೆ ಅಲ್ಲಮ ಪ್ರಭುದೇವರು ಬರೆದರು, ಸಾರೇ ಚಲ್ಯದ ಮುಕುತಿ. ಎಲ್ಲ ಕಡೆ ಮುಕುತಿ ಅಂದ್ರೆ ಪರಮಾತ್ಮ ಸತ್ಯವಸ್ತು. ಸತ್ಯವಸ್ತು ಎಲ್ಲ ಕಡೆ ಇದ್ದರೂ ಸಹಿತ ಅದು ಹೆಂಗ ಕಾಣ್ತದಪ್ಪ ನಿನಗ? ಕಾಣಂಗಿಲ್ಲ. ಹೆಂಗ ಮಾಡ್ಬೇಕ್ರಿ ಈಗ ಅಂದಾಗ ಅವ್ರು ಹೇಳಿದ್ರು, ಗುರು ತೋರಿಸಿದಲ್ಲದೆ ಕಾಣಿಸದಣ್ಣ. ಅದನ್ನು ಬಹಳ ಚಂದ ಹೇಳಿದ್ರು. ಕತ್ತಲೆಗಳು ಎರಡದಾವು, ಒಂದು ಬ್ರಹ್ಮಾಂಡದ ಕತ್ತಲೆ, ಒಂದು ಪಿಂಡಾಂಡದ ಕತ್ತಲೆ. ಕತ್ತಲೆ ಎರಡು ಪ್ರಕಾರ. ಬ್ರಹ್ಮಾಂಡದ ಕತ್ತಲೆ ಸೂರ್ಯ ಕಳೀತಾನ. ಸೂರ್ಯ ಉದಯ ಆದ ಅಂದ್ರೆ ಕತ್ತಲೆ ಎಲ್ಲ ಹೋಗ್ತದ, ಎಲ್ಲ ಕಡೆ ಬೆಳಗಾಗ್ತದ, ಜಗತ್ತೆಲ್ಲ ಕಾರ್ಯಪ್ರವೃತ್ತ ಆಗ್ತದ. ಅದನ್ನೇ ಅಕ್ಕ ಲೋಕದ ಚೇಷ್ಟೆಗೆ ರವಿಬೀಜವಾದಂತೆ. ಬಹಳ ಸುಂದರವಾದ ಮಾತು. ಸೂರ್ಯೋದಯ ಆಯಿತು ಅಂದ್ರೆ ಅಂಧಕಾರ ಹರಿದೋಯ್ತು, ಜನ ಎಲ್ಲ ತಮ್ಮ ತಮ್ಮ ಕೆಲಸದೊಳಗೆ ಪ್ರವೃತ್ತ ಆಗ್ತಾರ. ಜಗತ್ತಿನ ಅರ್ಥಾತ್ ಬ್ರಹ್ಮಾಂಡದ ಕತ್ತಲೆಯನ್ನು ಕಳೆಯುವ ತಾಕತ್ತು ಸೂರ್ಯನಿಗದ. ಆದ್ರೆ ಪಿಂಡಾಂಡ ಅಂದ್ರೆ ಶರೀರ, ಇದ್ರೊಳಗೊಂದು ಕತ್ತಲೆ ಅದ, ಅದರ ಹೆಸರು ಅಜ್ಞಾನ ಅಂತ ಕರೀತಾರೆ. ಅದು ತಮೋ ರೂಪಿಂದೆ, ಅದು ಮಾಯಾ ರೂಪಿಂದೆ, ಅದು ಮೋಹ ರೂಪಿಂದೆ, ಅದು ಅನೃತ ಅಜ್ಞಾನ ರೂಪಿಂದೆ ಪಂಚ ವಿಷಯ ವಿಧವಾಗಿ ಎಸೆಯುವುದು ಅಂತ ಪರಮಾನುಭವ ಬೋಧೆಯೊಳಗೆ ನಿಜಗುಣ ಶಿವಗಳು ವ್ಯಾಖ್ಯಾನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಪಿಂಡಾಂಡದೊಳಗೆ ಪರಮಾತ್ಮ ಅದ. ಪರಮಾತ್ಮ ಎಲ್ಲಾನ? ಒಳಗೆ ಎಲ್ಲಾನ ಶಿವ ಎಲ್ಲಾನ.
ಭೂಮಿ ಘನವೆಂಬೆನೆ ನಾಗೇಂದ್ರನ ಫಣಾಮಣಿಯ ಮೇಲೆ ಅಡಗಿತು, ನಾಗೇಂದ್ರ ಘನವೆಂಬೆನೆ ಪಾರ್ವತಿಯ ಕಿರುಕುಣಿಕೆಯಾಯಿತು, ಪಾರ್ವತಿ ಘನವೆಂಬೆನೆ ಪರಮಾತ್ಮನ ಅರ್ಧಾಂಗಿನಿಯಾದಳು, ಪರಮಾತ್ಮ ಘನವೆಂಬೆನೆ ಕೂಡಲ ಸಂಗನ ಶರಣರ ಮನದ ಕೊನೆಯಲ್ಲಿ ಅಡಗಿಪ್ಪನಾಗಿ. ಬಹಳ ಸುಂದರವಾದ ಮಾತನ್ನ ಹೇಳಿದ್ರು. ಪರಮಾತ್ಮ ಎಲ್ಲಿ ಅದಾನ ಅಂದ್ರೆ ಗೀತೆಯ 15ನೇ ಅಧ್ಯಾಯ ಪುರುಷೋತ್ತಮ ಪ್ರಾಪ್ತಿ ಯೋಗದೊಳಗ ಬಹಳ ಸುಂದರವಾದ ಮಾತನ್ನ ಹೇಳಿದ ಪರಮಾತ್ಮ. ಸರ್ವಸ್ಯ ಚಾಹಂ ಹೃದಯ ಸನ್ನಿವಿಷ್ಟೋ ಮತ್ತ ಸ್ಮೃತಿ ಜ್ಞಾನಮಪೋಹನಂಚ ವೇದೈಶ ಸರ್ವಂ ರಹಮೇವ ವೇದ್ಯೋ ವೇದಾಂತ ಕೃದ್ವೇದ ವಿದೇವ ಚಾಹಂ. ಬಹಳ ಸುಂದರವಾದ ಮಾತು. ಹೃದಯ ಶರ್ಜುನ ತಿಷ್ಠಾಮಿ ಭ್ರಾಮ್ಯಾಂ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ. ಹೃದಯದೊಳಗೆ ನಾ ಸದಾ ಇರ್ತೀನಿ. ಅದನ್ನೇ ನೆನೆಸಿಕೊಂಡ್ರು ಶರಣ ಜನರ ಸದು ಹೃದಯ ನಳಿನದೊಳು ಪರಿಶೋಭಿಸುತ್ತಿಹುದು ನಿನ್ನ ಪಾದ, ಹರ ಹರ ಗುರುಶಂಭು ಲಿಂಗ ನಿನ್ನ ದಿವ್ಯ ಪಾದ ಅಂತ. ಪರಮಾತ್ಮ ಎಲ್ಲಿ ಅದಾನ? ಶರೀರದೊಳಗದಾನ. ಅದನ್ನೇ ಬಸವಣ್ಣನವರು ಕಾಲೇ ಕಂಬ, ದೇಹವೇ ದೇವುಲ, ಶಿರವೇ ಹೊನ್ನ ಕಳಸವಯ್ಯ. ಸ್ಥಾವರಕ್ಕೆ ಅಳಿ ಉಂಟು, ಜಂಗಮಕ್ಕೆ ಅಳಿವಿಲ್ಲ. ಅದನ್ನೇ ತುಕಾರಾಮರು ಕಾಯೇಹಿ ಪಂಡರಿ ಆತ್ಮ ವಿಠಲ. ಶರೀರದೊಳಗ ಪರಮಾತ್ಮ ಅದ. ಅದನ್ನೇ ಸರ್ಪಭೂಷಣರು ಶ್ರೀಗಿರಿಯ ಸುಕ್ಷೇತ್ರಕ್ಕೆಂದು ಹೋಗಿ ಯಾತ್ರವ ಮಾಡಿ ಬಂದೆ, ಶ್ರೀಗಿರಿಯು ಶರೀರದೊಳುಂಟೋ. ಓಂ ಶ್ರೀ ಗುರು ಸಿದ್ಧ ಯೋಗಿ ಜನರ ಮರ್ಮ ಪ್ಯಾರುಂಟು ಅಂತ ತಿಳ್ಕೊಂಡು ಯೋಗಿಗಳಾದವರು ಧ್ಯಾನೇನ, ಭಗವದ್ಗೀತೆಯ 6ನೇ ಅಧ್ಯಾಯದೊಳಗೆ ಧ್ಯಾನದ ಮೂಲಕ ಯೋಗಿಗಳು ತಮ್ಮ ಹೃದಯದೊಳಗೆ ಪರಮಾತ್ಮನನ್ನ ನೋಡ್ತಾರ. ಆ ಪರಮಾತ್ಮನಿಗೆ ಅಂತರಾತ್ಮ ಅಂತ ಕರೀತಾರ. ಒಳಗಾದನ ಪರಮಾತ್ಮ, ಹೊರಗೂ ಅದನ ಒಳಗೂ ಅದನ. ಪರಮಾತ್ಮನ ದರ್ಶನ ಮಾಡಬೇಕು ಅಂದ್ರೆ ಒಳಗೆ ಮಾಡಬೇಕು. ಗರ್ಭಗುಡಿ ಇದ್ದಂಗೆ ಶರೀರ, ಹೃದಯವೇ ಗದ್ದಿಗೆ ಅದ. ಆ ಗದ್ದಿಗೆ ಮೇಲೆ ಪರಮಾತ್ಮ ಇರ್ತಾನ. ಬಹಿರಂಗದಲ್ಲಿ ಚಲಿಸುವ ಜೀವ, ವಿಷಯದ ಬೆನ್ನತ್ತಿ ಹೊರಗೆ ತಿರುಗುವಂಥ ಜೀವ ಅಂತರ್ಮುಖ ಆಗಂಗಿಲ್ಲ. ಯಾಕ? ಭಾಳ ಚಂದ ಉಪನಿಷತ್ ಹೇಳ್ದು, ಪರಾಂಚಿಖಾನಿ ವ್ಯತರಣಾತ್ ಸ್ವಯಂಭು ತಸ್ಮಾತ್ ಪರಾಂಗ್ ಪಶ್ಯತಿ ನಾಂತರಾತ್ಮನಿ. ಬಹಳ ಸುಂದರವಾದ ಮಾತು. ಬ್ರಹ್ಮ ಶರೀರ ಸೃಷ್ಟಿ ಮಾಡಿ ಇಂದ್ರಿಯಗಳೆಲ್ಲ ಹೊರಮುಖವಾಗಿ ರಚನೆ ಮಾಡಿದ. ಅದರ ಸಲುವಾಗಿ ಕಣ್ಣು ಹೊರಗಿಂದೇ ನೋಡ್ತದ, ಕಿವಿ ಹೊರಗಿಂದೆ ಕೇಳ್ತದ, ನಾಲಿಗೆ ಹೊರಗಿಂದ ರಸವನ್ನೇ ಅನುಭವ ಮಾಡ್ತದ, ತ್ವಗೇಂದ್ರಿಯ ಹೊರಗಿಂದ ಸ್ಪರ್ಶವನ್ನೇ ಗ್ರಹಣ ಮಾಡ್ತದ, ಘ್ರಾಣೇಂದ್ರಿಯ ಮೂಗು ಹೊರಗಿನ ವಿಷಯ ಗಂಧವನ್ನೇ ಗ್ರಹಣ ಮಾಡ್ತದ. ಅದರ ಸಲುವಾಗಿ ಇಂದ್ರಿಯಗಳೆಲ್ಲ ಬಹಿರ್ಮುಖ ಹೊರಮುಖವಾಗಿ ಇರೋದ್ರಿಂದ ಹೊರಗಿನ ವಿಷಯಗಳ ಕಡೆನೇ ಇಂದ್ರಿಯಗಳು ಹರಿತಾವ. ಹೊರಮುಖವಾಗಿ ಹರಿಯುವ ಮನವನ್ನ ಅಂತರ್ಮುಖ ಮಾಡಬೇಕು ಅಂದ್ರೆ ಸದ್ಗುರು ಬೇಕು. ಸದ್ಗುರುವಿನ ಜರೂರಿ ಇದಕ್ಕದ. ಸಂಸಾರ ಕೊಡು ಸಲುವಾಗಿ ಗುರು ಜರೂರತ್ತಿಲ್ಲ. ಹಣೆ ಬರಿದ್ರೆ ಸಂಸಾರ ಸಿಗ್ತದ, ಇಲ್ಲ ಅಂದ್ರೆ ಇಲ್ಲ. ರೊಕ್ಕ ಬೇಕು, ರೂಪಾಯಿ ಬೇಕಾ, ಸ್ವಾಮಿಗಳ ಹತ್ರ ಗುರು ಮಾಡ್ಕೊಂಡೇವಂದ್ರೆ ಹೊಲ ಸಿಗ್ತದೇನೋ, ಆ ಗುರುಗಳಿಗೆ ಮಾಡ್ಕೊಂಡೇವಂದ್ರೆ ಬಂಗಾರ ಬೆಳ್ಳಿ ಸಿಗ್ತದೇನೋ, ಅಧಿಕಾರ ಐಶ್ವರ್ಯ ಆಯ್ತದೇನೋ, ಮತ್ತೇನೋ ಮತ್ತೇನೋ ಸಿಗ್ತದೇನೋ.
ಈ ರೀತಿ ಮಾಡುವಂಥ ಸಮಯದೊಳಗೆ ಶಾಸ್ತ್ರ ಹೇಳ್ತು, ನಿನಗ ಗುರು ಸಂಸಾರ ಕೂಡ ಗುರು ಅಲ್ಲಪ್ಪ, ಪರಮಾತ್ಮನ ದರ್ಶನ ಮಾಡಿಸುವಂಥವ ಗುರು, ಸದಾಚಾರ ಕಲಿಸುವಂಥವ ಗುರು, ಸತ್ಯದ ಮಾರ್ಗದೊಳಗೆ ಕರ್ಕೊಂಡು ಹೋಗುವಂಥ ಗುರು, ಆತ್ಮಜ್ಞಾನವನ್ನು ಮಾಡಿಕೊಡುವಂಥವ ಗುರು. ಇದು ಸತ್ಯಾನುಭವ, ಇದು ಮಿಥ್ಯಾನುಭವ ಎಂದು ಒದವಿ ಬೋಧಿಪನೇ ಸದ್ಗುರು ಅನ್ನುವಾಗ ಇವನಿಗೆ ಸದ್ಗುರು ಅಂತ ಕರೀತಾರೆ. ಅದರ ಸಲುವಾಗಿ ಇದು ಗುರುಪೌರ್ಣಿಮೆಯ ಪಾವನ ಪರ್ವಕಾಲ. ಗುರುಗಳಿಗೆ ಶಿಷ್ಯರಾದವರು ತಮ್ಮ ಅಭಿವಾದನವನ್ನು, ಗುರುಚರಣಕ್ಕ ತಮ್ಮ ಋಣಿತ್ವವನ್ನು, ಗುರುಚರಣಕ್ಕ ತಮ್ಮ ಕಿಂಕರತ್ವವನ್ನು, ಗುರುಚರಣಕ್ಕೆ ವಿನಯದಿಂದ ಸಮರ್ಪಣ ಆಗಿ ಗುರುವನ್ನು ಪೂಜಿಸಿ, ಗುರುವನ್ನು ಸ್ತುತಿಸಿ, ಗುರುವನ್ನು ಆರಾಧಿಸಿ, ಆನಂದಿಸಿ ತಮ್ಮ ಜನ್ಮ ಪಾವನ ಮಾಡಿಕೊಳ್ಳುವಂಥ ಪುಣ್ಯ ಪರ್ವಕಾಲ ಇದು ಗುರು ಪೂರ್ಣಿಮೆ. ಈ ದಿಶೆಯೊಳಗೆ ಜಗತ್ತಿನ ಎಲ್ಲ ಪರಂಪರೆಯ ಗುರು ಮಹಾರಾಜರ ದಿವ್ಯ ಚರಣಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ, ಸದ್ಗುರುನಾಥ ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡಲಿ, ಭಗವಂತನ ದಯೆ ನಮ್ಮೇಲಿರಲಿ, ಸದ್ಗುರುವಿನಿಂದ ನಮ್ಮ ಜೀವನ ಹಸನಾಗಲಿ ಅಂತ ಪ್ರಾರ್ಥಿಸಿ ಮಾತಿಗೆ ವಿರಾಮ. ಗುರುದೇವ್ ಗುರು.